ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಗೌತಮ್ ಗೌಡ. ಸುಮಾರು ಆರು ದಿವಸಗಳ ಹಿಂದೆ ದೂತ Sameer M D ಅನ್ನೋ ಒಂದು ಯೂಟ್ಯೂಬ್ ಚಾನಲಲ್ಲಿ ಕಳೆದ ಹನ್ನೆರಡು ವರ್ಷಗಳ ಹಿಂದೆ ನಡೆದ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದ ಬಗ್ಗೆ ಒಂದು ಕಂಪ್ಲೀಟ್ ಆದ ಒಂದು ವಿಡಿಯೋ ಮಾಡ್ತಾನೆ. ಆ ವಿಡಿಯೋನ ಕೇವಲ ನಾಲ್ಕು ದಿವಸಗಳಲ್ಲಿ ಒನ್ ಪಾಯಿಂಟ್ ಸೆವೆನ್ ಮಿಲಿಯನ್ ಜನ ನೋಡ್ತಾರೆ ಹಾಗೂ ಶೇರ್ ಕೂಡ ಮಾಡ್ತಾರೆ. ಹಾಗಾದರೆ ಆ ವಿಡಿಯೋದಲ್ಲಿ ಅಂಥದ್ದೇನಿತ್ತು?
ಹುಡುಕಾಟ ಪ್ರಾರಂಭಿಸಿದ್ದು ವಿತಿನ್ ಟೂ ಅವರ್ಸ್ ಒಳಗಡೆನೆ ಸೌಜನ್ಯ ಸಿಗ್ತಾಳೆ. ಆದ್ರೆ ಶವ ಆಗಿ ಅವಳ ಕೈಗಳನ್ನ ಅವಳದೇ ದುಪಟ್ಟ ಅಂಡ್ I D card ಇಂದ ಮರಕ್ಕೆ ಕಟ್ಟಿರ್ತಾರೆ. And most brutal part is ಅವಳ ಯೋನಿ, ಅವಳ ಏನಿತ್ತೋ ಅದ್ರ ಒಳಗಡೆ ಸಿಕ್ಸ್ ಇಂಚ್ ಮಣ್ಣು ತುಂಬಿರ್ತಾರೆ. ಓ ಬಿಡಪ್ಪ, ನಮ್ ಪೊಲೀಸ್ ಅವ್ರಿಗೆ ತಮ್ಮ ಡ್ಯೂಟಿ ಮೇಲೆ ಎಷ್ಟೊಂದು ನಿಷ್ಠೆ ಇದೆ, ಒಂದೇ ದಿನದಲ್ಲಿ ಆರೋಪಿನ ಹಿಡಿದ್ಬಿಟ್ರಲ್ಲ ಅಂತ ಪೊಲೀಸ್ ಅವ್ರ ಮೇಲೆ ಫುಲ್ ಒಂಥರ ಹೊಗಳ್ತಾ ಇರ್ತಾರೆ. ಆದ್ರೆ ಪಾಪ ಜನರಿಗೆ ಎಲ್ಲಿ ಗೊತ್ತಿತ್ತು ಈ ಕೇಸ್ನ ರಿಯಲ್ ಆರೋಪಿ ಬೇರೆ ಯಾರೋ ಇದಾರೆ, ಪೊಲೀಸ್ ಅವರೇ ಈ ಕೇಸ್ನ ಮಿಸ್ಲೀಡ್ ಮಾಡೋದಕ್ಕೆ ಸುಮ್ ಸುಮ್ನೆ ಸಂತೋಷ್ನ ಅರೆಸ್ಟ್ ಮಾಡಿದ್ದಾರೆ ಅಂತ. Sowjanya ಕೇಸ್ ಒಂದೇ ಅಲ್ಲ, ನಾರಾಯಣ ಹಾಗೂ ಯಮುನಾ ಕೇಸಲ್ಲೂ, ವೇದವಲ್ಲಿ ಕೇಸಲ್ಲೂ, ಆ ಬ್ಯಾಂಕ್ ಮ್ಯಾನೇಜರ್ನ ಕೇಸಲ್ಲೂ ಹಾಗೂ ಪದ್ಮಲತಾ ಕೇಸಲ್ಲೂ ಸೀದಾ ಡೈರೆಕ್ಟ್ ಡೌಟ್ ಬರೋದೆ ಊರಿನ ಗೌಡ್ರ ಮೇಲೆ.
ಸೌಜನ್ಯ ಮೇಲೆ ನಡೆದ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ಬಗ್ಗೆ ಕಂಪ್ಲೀಟ್ ಆಗಿ ನಡೆದ ನೈಜ ಸಂಗತಿಯನ್ನು ಕಣ್ಣಿಗೆ ಕಟ್ಟುವ ಹಾಗೆ, ಸಾಮಾನ್ಯ ಜನರಿಗೆ ಕೂಡ ಸರಳವಾಗಿ ಅರ್ಥ ಆಗುವ ಹಾಗೆ ಪೂರ್ತಿ ಕೂಲಂಕುಷವಾಗಿ ಎಕ್ಸ್ಪ್ಲೇನ್ ಮಾಡ್ತಾನೆ ವಿಡಿಯೋದಲ್ಲಿ. ಮತ್ತು ಧರ್ಮಸ್ಥಳದ ಆ ಊರಿನ ಒಂದು ಗೌಡ ಕುಟುಂಬದ ಬಗ್ಗೆ, ಅವರು ಮಾಡಿದ ಅನಾಚಾರದ ಬಗ್ಗೆ ಸಾಕ್ಷಿ ಸಮೇತ ವಿಡಿಯೋದಲ್ಲಿ ಹೇಳ್ತಾನೆ. ಯಾವಾಗ ಈ ವಿಡಿಯೋ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತದೆ, ಆವಾಗ ಈ ಒಂದು ಗೌಡ ಕುಟುಂಬದವರಿಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಿರ್ತಾರೆ ಅವರು ಸಮೀರ್ ಎಂ ಡಿಗೆ ಜೀವ ಬೆದರಿಕೆ ಕರೆನ ಹಾಕ್ತಾರೆ. ಈ ಒಂದು ಸಂದರ್ಭದಲ್ಲಿ ಅವರಿಗೆ ವಿಧಿ ಇಲ್ಲದೆ ಯೂಟ್ಯೂಬಲ್ಲಿ ತಮ್ಮ ವಿಡಿಯೋನ ಪಬ್ಲಿಕ್ ಮೋಡಿಂದ ಪ್ರೈವೇಟ್ ಮೋಡಿಗೆ ಹಾಕ್ತಾರೆ. ಹಾಗಾಗಿ ಆ ವಿಡಿಯೋ ಡಿಲೀಟ್ ಆಗಿದೆ ಅಂತ ನಮಗೆ ಕಾಣ್ತಾ ಇರುತ್ತೆ. ಆದರೆ ಅವತ್ತು ಅಲ್ಲಿ ಆಗಿದ್ದೇ ಬೇರೆ. ಎಲ್ಲ ಕಂಟೆಂಟ್ ಕ್ರಿಯೇಟರ್ಸ್ಗಳು, ಯೂಟ್ಯೂಬರ್ಸ್ಗಳು ಸಾಮಾಜಿಕ ಜಾಲತಾಣಗಳಲ್ಲಿ Sameer ಎಂ ಡಿ ಬಗ್ಗೆ ವಾಯ್ಸ್ ರೈಸ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಸೌಜನ್ಯ ಕೇಸಲ್ಲಿ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತೇಳಿ ವಾಯ್ಸನ್ನು ರೈಸ್ ಮಾಡ್ತಾರೆ ಮತ್ತು ಎಲ್ಲ ಕಡೆ ಶೇರ್ ಮಾಡ್ತಾರೆ ಮತ್ತು ತಮ್ಮ ಅಭಿಪ್ರಾಯಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚ್ಕೊಳ್ತಾರೆ. ಅಲ್ಲಿಂದ ಕತೆ ಶುರು. ವಾಪಸ್ Sameer ಎಂ ಡಿ ಅವರು ತಮ್ಮ ವಿಡಿಯೋನ ಪ್ರೈವೇಟ್ ಮೋಡಿಂದ ಪಬ್ಲಿಕ್ ಮೋಡ್ಗೆ ಹಾಕ್ತಾರೆ, ಮತ್ತೆ ವಿಡಿಯೋನ ರಿಲೀಸ್ ಮಾಡ್ತಾರೆ, ಎಲ್ಲ ಕಡೆ ವೈರಲ್ ಆಗ್ತದೆ, ಜನರಿಗೆ ಸತ್ಯಾಂಶ ಗೊತ್ತಾಗುತ್ತೆ. ಎಲ್ಲರೂ ಆ ಒಂದು ಗೌಡ ಕುಟುಂಬದ ಮೇಲೆ ಛೀಮಾರಿಯನ್ನು ಹಾಕ್ತಾರೆ. ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡ್ಸೋಕ್ಕೋಸ್ಕರ ಇಷ್ಟೆಲ್ಲ ರಿಸರ್ಚ್ ಮಾಡಿ, ಕೇಸ್ ಹಿಸ್ಟ್ರಿ ಸ್ಟಡಿ ಮಾಡಿ, ಅನಾಲಿಸಿಸ್ ಮಾಡಿ, ಯಾರು ಈ ಪ್ರಕರಣದ ಹಿಂದೆ ಇದ್ದಾರೆ ಅಂತ ಪಾಯಿಂಟ್ ಔಟ್ ಮಾಡಿ ಆದ್ಮೇಲೆ ಕೂಡ ನನಗೊಂದು ಅರ್ಥ ಆಗಿಲ್ಲ. ಏನ್ರಿ ಮೀಡಿಯಾ, ಸೀಡ್ಲೆಸ್ ಮೀಡಿಯಾ, ಎಲ್ಲಿದ್ದೀರಾ? ಯಾವುದೇ ಮೇಜರ್ ನ್ಯೂಸ್ ಚಾನಲಲ್ಲಿ ಈ Sameer ಎಂ ಡಿ ಮಾಡಿದ ನ್ಯಾಯ ಕೇಳಿದ ವಿಡಿಯೋದ ಬಗ್ಗೆ ಪ್ರಸ್ತಾಪನೆ ಮಾಡಲ್ಲ. ಯಾಕಂದ್ರೆ ಇದ್ಯಾವುದು ಬಿಗ್ ಬಾಸ್ ಶೋ ಅಲ್ಲ ಅಥವಾ ಡಿ ಬಾಸ್ದು ಕೊಲೆ ಪ್ರಕರಣ ಅಲ್ಲ. ಬಿಗ್ ಬಾಸ್ ಶೋ ಆಗಿದ್ರೆ ತಿಂದ್ರ ಕುಡ್ದ್ರ ಹೇತ್ರ ಎಲ್ಲ ಕೇಳ್ತಾ ಇದ್ರು. ಅದೇ ಡಿ ಬಾಸ್ ಆಗಿದ್ರೆ ಇಪ್ಪತ್ನಾಲ್ಕು ಗಂಟೆ ಹಾಕೊಂಡು ಜಡಿತಾ ಇದ್ರು. ಆದರೆ ಇಲ್ಲಿ ಸೌಜನ್ಯ ಅಥವಾ ಅವರ ಕುಟುಂಬದವರಿಗೆ ಯಾವುದೇ ರೀತಿಯಾದ ಫ್ಯಾನ್ ಬೇಸ್ ಇಲ್ಲ. ಇವರು ಟಿ ವಿಯಲ್ಲಿ ಹಾಕಿದರೆ ಯಾವುದು ಟಿ ಆರ್ ಪಿ ಓಡಲ್ಲ. ಸೊ ಇಲ್ಲಿ ಯಾರಿಗೂ ನ್ಯಾಯ ಬೇಕಾಗಿಲ್ಲ, ಎಲ್ಲರಿಗೂ ಎಂಟರ್ಟೈನ್ಮೆಂಟ್ ಬೇಕಾಗಿದೆ ಅಷ್ಟೇ. ಇಡೀ ಇಂಡಿಯಾದಲ್ಲಿ ಮಹಿಳೆಯರಿಗೆ ಆಗ್ತಿರುವ ನಾಲ್ಕನೇ ಮೋಸ್ಟ್ ಕಾಮನ್ ಕ್ರೈಮ್ ಯಾವುದಂದರೆ ಅತ್ಯಾಚಾರ.
ಆ್ಯಸ್ ಪರ್ the studies ಹೇಳುತ್ತೆ, ಟೂ ತೌಸಂಡ್ ಟ್ವೆಂಟಿ ಒನಲ್ಲಿ ಸುಮಾರು ಮೂವತ್ತು ಸಾವಿರ ಅತ್ಯಾಚಾರ ಕೇಸ್ಗಳು ರಿಜಿಸ್ಟರ್ ಆಗಿದೆ. ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಮೂರು ಸಾವಿರದ ಐನೂರು ಚಿಲ್ಲರೆ ಕೇಸ್ಗಳು ರಿಜಿಸ್ಟರ್ ಆಗಿದೆ. ಇದು ಕೇವಲ ಇದೊಂದು ವಿಡಿಯೋದ ವಿಷಯ ಅಲ್ಲ. ಸುಮಾರು ಹತ್ತು ವರ್ಷಗಳಿಂದ ಹಿಂದೂ ಪರ ಸಂಘಟನೆಗಳು ಈ ಒಂದು ನ್ಯಾಯಕ್ಕಾಗಿ ಹೋರಾಡ್ತಿದ್ದಾರೆ. ಅವ್ರನ್ನ ಎಲ್ಲರನ್ನೂ ಕೂಡ ನಾವು ನೆನೆಸ್ಕೊಳ್ಳಬೇಕಾಗ್ತದೆ. ಮತ್ತು ಯಾರಾದರೂ ವಿಡಿಯೋ ಮಾಡಿದಾಗ ಅಟ್ಲೀಸ್ಟ್ ವಾಯ್ಸ್ ರೈಸ್ ಮಾಡೋಣ. ಹಾಗಾದರೂ ಮುಂದೆ ನಡೀತಕ್ಕಂಥ ಅತ್ಯಾಚಾರ ಕೇಸ್ಗಳು ಕಮ್ಮಿ ಆಗಲಿ ಮತ್ತು ಜನರಲ್ಲಿ ಭಯ ಮತ್ತು ಕಾನೂನಿನ ಮೇಲೆ ನಂಬಿಕೆ ಮತ್ತು ಭಯ ಕೂಡ ಇರಲಿ. ಇದು ಕೇವಲ ಪುಣ್ಯಕ್ಷೇತ್ರ ಧರ್ಮಸ್ಥಳಕ್ಕೆ ಸೀಮಿತ ಆಗಬಾರ್ದು. ನಮ್ಮೆಲ್ಲರ ಉದ್ದೇಶ ಒಂದೇ, ಆರೋಪಿಗಳ ಮುಖವಾಡನ ಕಳಿಸ್ಬೇಕು. ಒಂದು ಧ್ವನಿ ಶಬ್ದ ಆಗ್ಬೋದು, ಹಲವು ಧ್ವನಿ ಕ್ರಾಂತಿ ಆಗ್ಬೋದು. ನಿಮ್ಮ ಧ್ವನಿ ಕೂಡ ಸೇರಿಸಿ. ಸಿಗೋಣ, ಧನ್ಯವಾದಗಳು.